ಬ್ರೇಕಿಂಗ್ ನ್ಯೂಸ್: ನಿಧಿ ಸಿಕ್ಕ ಲಕ್ಕುಂಡಿಯಲ್ಲಿ ಉತ್ಖನನ ಶುರು. ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಬಳಿ ಉತ್ಖನಕ್ಕೆ ಪೂರ್ವ ತಯಾರಿ. ಬೆಳಿಗ್ಗೆಯಿಂದ ಸ್ವಚ್ಛತಾ ಕಾರ್ಯ ನಡೆಸಿದ ಕಾರ್ಮಿಕರು. ಲಕ್ಕುಂಡಿ ಅಭಿವೃದ್ಧಿ ಪ್ರಾಧಿಕಾರದ ಆಯುಕ್ತ ಶರಣು ಗೋಗೇರಿ ನೇತೃತ್ವದಲ್ಲಿ ನಡೆದ ಪೂರ್ವ ಸಿದ್ಧತೆ. 45 ಕಾರ್ಮಿಕರು, 6 ಜನ ಪುರಾತತ್ವ ಇಲಾಖೆ ಸಿಬ್ಬಂದಿ ಉತ್ಖನನ ಕಾರ್ಯದಲ್ಲಿ ಭಾಗಿ. ರಾಜ್ಯ ಪುರಾತತ್ವ ಇಲಾಖೆ ನಿರ್ದೇಶಕ ಶೆಜೇಶ್ವರ ನೇತೃತ್ವದಲ್ಲಿ ಉತ್ಖನನ. 10 ಮೀಟರ್ ಉದ್ದ, 10 ಮೀಟರ್ ಅಗಲ ಉತ್ಖನನ ನಡೆಯಲಿದೆ. ಬೆಳಿಗ್ಗೆ 10:30 ಗಂಟೆಗೆ ಉತ್ಖನನ ಆರಂಭ. ಉತ್ಖನನದ ಸಾಮಗ್ರಿಗಳಿಗೆ ಪೂಜೆ ಮಾಡಿದ ಕಾರ್ಮಿಕರು. ಟಂಕಸಾಲೆ 60ರಿಂದ 70 ಮೀಟರ್ ವಿಸ್ತೀರ್ಣ ಇದ್ದು ಸಂಪತ್ತು ಸಿಗುವ ನಿರೀಕ್ಷೆ. ಕೇಂದ್ರ ಸರ್ಕಾರ ಕೇವಲ 10 ಮೀಟರ್ ಉದ್ದ, 10 ಅಗಲ ಅನುಮತಿ ನೀಡಿದೆ. ಸೂಕ್ಷ್ಮವಾಗಿ ಆಯುಧಗಳಿಂದ ಭೂಮಿಯನ್ನು ತೆಗೆಯುವ ಕಾರ್ಯ. ಉತ್ಖನನ ಕಾರ್ಯ ಕುರಿತು ಡಿಸಿಯವರಿಂದ ಮಾಹಿತಿ. ವರದಿ ನಾಗರಾಜ ಹಣಗಿ, Prajadhwani Lakshmeshwar.
ಮುಖ್ಯಮಂತ್ರಿಗಳು ಜೂನ್ 3ನೇ ತಾರೀಕು ಬಂದು ಲಕ್ಕುಂಡಿಯಲ್ಲಿ ಏನು ಈ ಉತ್ಖನನ ಕಾರ್ಯವನ್ನು ಪ್ರಾರಂಭೋತ್ಸವಕ್ಕೆ ಚಾಲನೆ ನೀಡಿದರು. ಆವಾಗ ಇಮಿಡಿಯೇಟಾಗಿ ಹಿಂದೆಯೇ ಮಳೆಗಾಲ ಸ್ಟಾರ್ಟ್ ಆಗಿದ್ದರಿಂದ ನಾವು ಉತ್ಖನನ ಕಾರ್ಯ ಮಾಡೋಕ್ಕಾಗಿರಲಿಲ್ಲ. ಈಗ ಮಳೆಗಾಲ ಎಲ್ಲ ಮುಗಿದು ಈಗ ಬೇಸಿಗೆ ಬಂದಿರೋದ್ರಿಂದ ಈಗ ಉತ್ಖನನ ಕಾರ್ಯ ಸ್ಟಾರ್ಟ್ ಮಾಡಿದ್ದೀವಿ. ಇದು ಸ್ಟೇಟ್ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರ ನೇತೃತ್ವದಲ್ಲಿ ಜಿಲ್ಲಾ ಆಡಳಿತ ಮತ್ತು ಲಕ್ಕುಂಡಿ ಪ್ರಾಧಿಕಾರದ ವತಿಯಿಂದ ಮಾಡಿಸ್ತಾ ಇದ್ದೀವಿ. ಈ ಒಂದು ಉತ್ಖನನ ಕಾರ್ಯಕ್ಕೆ ಕನಿಷ್ಠ ಒಂದು 3ರಿಂದ 4 ತಿಂಗಳು ಹಿಡಿಬಹುದು. ಅಂದರೆ ಮುಂದಿನ ಮಳೆಗಾಲ ಬರೋದ್ರೊಳಗೆ ಇಲ್ಲಿ ಒಂದು ಉತ್ಖನನ ಮಾಡಬೇಕಂತ ಹೇಳಿ ವೀರಭದ್ರೇಶ್ವರ ದೇವಸ್ಥಾನದ ಎದುರುಗಡೆಯಿಂದ ಈಗ ಪ್ರಾರಂಭ ಮಾಡ್ತಾ ಇದ್ದೀವಿ. ಸೊ ಈಗ ಫಸ್ಟ್ ಒಂದು 10 ಬೈ 10 ವ್ಯಾಪ್ತಿಯೊಳಗೆ ನಾವು ಉತ್ಖನನ ಮಾಡ್ತೀವಿ. ಈ ಹಿಂದೆ ಸ್ವಲ್ಪ ಮಣ್ಣು ಹಾಕಿರೋದು ಇದೆ ಮೇಲ್ಗಡೆ ಮಕ್ಕಕ್ಕೆ ಒಂದು 3ರಿಂದ 4 ಅಡಿವರೆಗೂ. ಮಣ್ಣು ತೆಗೆದ ಮೇಲೆ ಆ ದೇವಸ್ಥಾನದ ಮಟ್ಟಕ್ಕೆ ನಾವು ಇಳಿತೀವಿ. ಅಲ್ಲಿಂದ ಆಚೆಗೆ ಆ ಉತ್ಖನನ ಕಾರ್ಯ ಅದು ಸೂಕ್ಷ್ಮತೆಯಿಂದ ಕೂಡಿರುತ್ತದೆ. ಅಲ್ಲಿಂದ ಆಚೆಗೆ ಸೂಕ್ಷ್ಮವಾಗಿ ಉತ್ಖನನ ಮಾಡಿಕೊಂಡು ನಾವು ಏನೋ ಸಿಗಬಹುದು ಅಂತ ಒಂದು ಆಶಯ ಏನು ಇಟ್ಟಿದ್ದೀವಿ, ಅದರದ್ದು ಪ್ರಯತ್ನಗಳು ಆವಾಗ ಮುಂದುವರಿಯುತ್ತೆ.
ಸರ್, ಏನೆಲ್ಲ ಸಿಗ್ಬೋದು ಸರ್ ಈ ಒಂದು ಉತ್ಖನನ ಸಂದರ್ಭದೊಳಗೆ?
ದೇವ್ರಿಗೆ ಬಿಟ್ಟಿದ್ದು. ದೇವಸ್ಥಾನದ ಕುರುಹುಗಳು ಇದ್ದಾವೆ ಇಲ್ಲಿ. ಇತಿಹಾಸ ಪ್ರಸಿದ್ಧ ಇದೆ. ಎದುರುಗಡೆನೇ ಒಂದು ಸ್ಟೆಪ್ಪಲ್ಲಿದೆ. ಸ್ಟೆಪ್ಪಲ್ಲಿಂದ ಅಲ್ಲಿವರೆಗೂ ಹೋಗೋಕ್ಕೆ ನಿಖರವಾದ ಒಂದು ಮಾಯ ದಾರಿ ಇತ್ತು ಅಂತ ಹೇಳಿ ಹೇಳ್ತಾರೆ. ಹಾಗೆ ಅಕ್ಕಪಕ್ಕದ ದೇವಸ್ಥಾನಗಳಿಗೂ ಏನಿದೆ ಅಂತ ಹೇಳಿ ಹಿಂದೆನೇ ಕೋಟೆ ಗೋಡೆ ಇದೆ. ಅವಕ್ಕೆ ಸಂಬಂಧಪಟ್ಟಂಗೆ ಸಿಗ್ಬೋದು, ನಮಗೆ ಕಲಾಕೃತಿಗಳು ಸಿಗ್ಬೋದು, ದೇವಸ್ಥಾನದ ಕುರುಹುಗಳು ಸಿಗ್ಬೋದು ಅನ್ನೋ ಆಶಯ ಹೆಚ್ಚಿದೆ.
ನಿಧಿ ಸಿಗುವ
ಕಾಕತಾಳೀಯ ಅದು ಮೊನ್ನೆ ನಿಧಿ ಸಿಕ್ಕಿದ್ದೆ ಅಂದ್ಬಿಟ್ಟು ನಾವು ಉತ್ಖನನ ಇವತ್ತೇ ಸ್ಟಾರ್ಟ್ ಮಾಡ್ತಿರೋದು. ಕಾಕತಾಳೀಯ. ಉತ್ಖನನಕ್ಕೆ ಜೂನ್ 3 ನಿಗದಿಯಾಗಿತ್ತು. ಈಗ ಮಳೆಗಾಲ ಮುಗ್ದು ಈಗ ಬೇಸಿಗೆ ಶುರುವಾಗಿದ್ದರಿಂದ ಈಗ ಮಾಡ್ತಾಯಿದ್ದೀವಿ. ನಿಧಿಗೂ ಇದಕ್ಕೂ ಏನೂ ನೇರವಾದ ಸಂಬಂಧ ಇಲ್ಲ. ಭೂಮಿ ಒಳಗೆ ನಿಧಿ ಇದ್ದರೆ ಅದು ಸಿಗಲಿ ಅಂತ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ.
ಸರ್, ಇಲ್ಲ ಯಾಕೆ ಉತ್ಖನನ ಮಾಡ್ತಾ ಇರುವಂಥದ್ದು ಸರ್?
ಇದು ASI ಅವರ ಒಂದು ಅವರ ಅನುಭವದ ವ್ಯಾಪ್ತಿಯಲ್ಲಿ ಅವರು ಹೇಳಿದ್ದು, ಈ ದೇವಸ್ಥಾನ ಮತ್ತು ಸ್ಥಳೀಯ ಇದರಿಂದ ಇಲ್ಲಿ ಇರಬಹುದು ಅನ್ನೋ ಒಂದು ಏನು ಅವರು ಕುರುಹು ಮಾಡಿದ್ದಾರೆ. ಅದರೊಳಗೆ ಇಲ್ಲಿ ಸ್ಟಾರ್ಟ್ ಅಷ್ಟೇ, ಮಿಕ್ಕಿದ ಕಡೆನೂ ಮಾಡಬಾರ್ದಂತೆಲ್ಲ ಸ್ಟಾರ್ಟ್ ಮಾಡೋಕ್ಕೆ ಇಲ್ಲಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ.
ಸರ್, ಎಷ್ಟು ಕಡೆ ಮಾಡ್ಬೇಕಂತ ಪ್ಲಾನ್ ಇದೆ ಸರ್?
ದೇವಸ್ಥಾನ ಯಾವ ಕಾಲದ್ದು ಮತ್ತು ಪುಷ್ಕರಣಿ, ಒಂದು ಕೋಟೆ ಗೋಡೆನೂ ಇದು ಯಾವ ಕಾಲದ್ದು ಅಂತ ಏನಾದ್ರು ಮಾಹಿತಿ ಸರ್?
11, 12ನೇ ಶತಮಾನ. ಕಲ್ಯಾಣ ಚಾಲುಕ್ಯ.
ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಇದು ಆಗಿತ್ತು ಅಂತ ಹೇಳ್ಬಿಟ್ಟು ನಮ್ಮ ASI ಅವರೆಲ್ಲ ಹೇಳ್ತಾರೆ. ಸೊ ಇನ್ನೂ ಸಿಗೋದು, ಯಾಕಂದರೆ ಲಕ್ಕುಂಡಿಯ ಇತಿಹಾಸ ಬಹಳ ಹಳೇದು. ಸೊ 11ನೇ ಶತಮಾನಕ್ಕೆ ಲಿಮಿಟಾಗಿ ನಾವು ಮಾತಾಡೋಕ್ಕಾಗೋದಿಲ್ಲ. ಇಲ್ಲಿ ನೀವೇ ನೋಡ್ಬೋದು, ಜೈನರಿದ್ದಾರೆ, ಬಸ್ತಿಗಳಿದ್ದಾವೆ, ಬೌದ್ಧರಿದ್ದಾರೆ, ಶೈವೇಟ್ಸ್ ಇದ್ದಾರೆ, ವೈಷ್ಣವೇಟ್ಸ್ ಇದ್ದಾರೆ. ಸೊ ಆಯಾ ಕಾಲಘಟ್ಟದಲ್ಲಿ ಆಯಾ ಪ್ರಬುದ್ಧಮಾನಕ್ಕೆ ಬಂದಂಥ ವ್ಯವಸ್ಥೆ ಇದೆ. ಸೊ ಅವ್ರವ್ರ ಕಾಲದಲ್ಲಿ ಇದು ಅತ್ತಿಮಬ್ಬೆ ಕಾಲದಲ್ಲೂ ದೊಡ್ಡ ಇದು ಅತ್ತಿಮಬ್ಬೆ ನಮಗೆ ಇಲ್ಲಿ ಅವ್ರು ಅನ್ನೋದು ಭಾಳ ಹೆಮ್ಮೆಯ ವಿಚಾರ. ಸೊ ಹಾಗಾಗಿ ಯಾವುದು ಏನು ಸಿಗುತ್ತೆ ಅನ್ನೋದಿಲ್ಲ, ಬಟ್ ಸಿಗುತ್ತೆ ಅನ್ನೋ ಒಂದು ಆಶಯ ಮತ್ತು ಒಂದು ತಜ್ಞರ ಅಭಿಪ್ರಾಯದೊಂದಿಗೆ ನಾವು ಸರ್ಕಾರದ ವತಿಯಿಂದ ಈ ಕಡೆ ಸ್ಟಾರ್ಟ್ ಮಾಡಿದ್ವಿ.
ಸರ್, ಎಷ್ಟು ಕಡೆ ಉತ್ಖನನ ಮಾಡ್ಬೇಕಂತ ಪ್ಲಾನ್ ಏನಾದ್ರು ಹಾಕಿದ್ರೆ ಸರ್?
ನಗರದ ಲಕ್ಕುಂಡಿಯಲ್ಲಿ ಸಾಕಷ್ಟು ದೇವಸ್ಥಾನಗಳು ಏನಿದಾವೆ ಆ ಸುತ್ತು ಪ್ರಾಂಗಣಗಳಲ್ಲಿ ಮಾಡ್ತೀವಿ.
ಸರ್, ಲಕ್ಕುಂಡಿಯನ್ನು ಸ್ಥಳಾಂತರ ಮಾಡಬೇಕು ಅನ್ನುವಂಥದ್ದು ಒಂದಿಷ್ಟು ಕೂಗು ಕೇಳಿ ಬರ್ತಾ ಇದೆ ಸರ್.
ಅದು ಉತ್ಖನನದ ಮೇಲೆ ನಿಂತಿರುತ್ತೆ.